ಸಮಸ್ತ ಎಲ್ಲ ನನ್ನ ಕನ್ನಡ ಬಂಧುಗಳಿಗೆ ಕನ್ನಡಿಗರ ಸ್ವಾಭಿಮಾನದ ಪಕ್ಷ ಕನ್ನಡ ದೇಶದ ಪಕ್ಷದ ವತಿಯಿಂದ ಶರಣು ಶರಣಾರ್ಥಿಗಳು. ಏನ್ ಕರ್ನಾಟಕ ಸರ್ಕಾರದಿಂದ ಶಿವಾಜಿ ಜಯಂತಿ ಆಚರಣೆ ಮಾಡ್ತಿದ್ದಾರೆ, ಇದನ್ನ ಸಮಸ್ತ ಕನ್ನಡ ದೇಶದ ಎಲ್ಲಾ ನನ್ನ ಕನ್ನಡ ಬಂಧುಗಳ ಪರವಾಗಿ ನಮ್ಮ ಪಕ್ಷದ ತೀವ್ರ ಖಂಡನೆ ಮಾಡ್ತಾ ಇದ್ದೀವಿ. ನಮ್ಮ ಕನ್ನಡ ದೇಶಕ್ಕೆ ಶಿವಾಜಿಗೆ ಸಂಬಂಧ ಏನು? ಮಾನ್ಯ ಮುಖ್ಯಮಂತ್ರಿಗಳು ಪ್ರಶ್ನೆ ಮಾಡ್ತಾ ಇದೀವಿ ನಾವು. ನಮ್ಮ ಕರ್ನಾಟಕಕ್ಕೆ ಶಿವಾಜಿ ಏನ್ ಸಂಬಂಧ? ಕನ್ನಡಿಗರಿಗೆ ಎಂತ ಕಿರುಕುಳ ಕೊಟ್ಟಿದ್ದಾರೆ, ಎಂತ ದಾಳಿ ಮಾಡಿದ್ದಾರೆ, ಎಂತ ಕರ್ನಾಟಕನ ಎಷ್ಟು, ಕನ್ನಡ ದೇಶ ಎಷ್ಟು ಸರ್ವನಾಶ ಮಾಡಿದ್ದಾರೆ ಅಂತ ಗೊತ್ತಿಲ್ವಾ ಮಾನ್ಯ ಮುಖ್ಯಮಂತ್ರಿಗಳು ತಮ್ಗೆ? ಸರ್ಕಾರ ಗೊತ್ತಿಲ್ವಾ? ಕನ್ನಡ ಸಂಸ್ಕೃತಿ ಇಲಾಖೆ ಗೊತ್ತಿಲ್ವಾ? ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಗೊತ್ತಿಲ್ವಾ? ಇದ್ರ ಬಗ್ಗೆ ಮಾಹಿತಿ ಇಲ್ವಾ? ಈಗಿರ್ಬೇಕಾದ್ರೂ ತಾವೇನಕ್ಕೆ ಒಬ್ಬ ದರೋಡೆಕೋರ, ಒಬ್ಬ ಲೂಟಿಕೋರ, ಒಬ್ಬ ಅತ್ಯಾಚಾರ ನಡೆಸಿದ, ಒಬ್ಬ ಹತ್ಯಾಕಾಂಡ, ಕನ್ನಡಿಗರು ಹತ್ಯಾಕಾಂಡ ನಡೆಸಿದಂತವನು, ಕನ್ನಡಿಗರ ಕನ್ನಡಿಗರ ಮೇಲೆ, ಕನ್ನಡದ ಹೆಂಗಸರ ಮೇಲೆ ಅತ್ಯಾಚಾರ ನಡೆಸಿದ ದ್ರೋಹಿ, ಕನ್ನಡ ಧರ್ಮ ದ್ರೋಹಿ, ಕನ್ನಡ ದೇಶದ ದ್ರೋಹಿ ಅಂತ ದ್ರೋಹಿನ ಜಯಂತಿ ಇಲ್ಲಿ ಆಚರಣೆ ಮಾಡೋ ಅವಶ್ಯಕತೆ ಏನಿತ್ತು? ಆ ಶಿವಾಜಿಯಿಂದ ಕನ್ನಡ ದೇಶಕ್ಕೆ ಏನೋ ಕಿಂಚಿತ್ತು ಒಂದು ಕನ್ನಡದಷ್ಟು ಏನೋ ಅನುಕೂಲ ಆಗಿದ್ರೆ ಏನೋ ತೋರಿಸಿ. ಅವ್ರ ಸಂಬಂಧಪಟ್ಟವರು, ಅವ್ರ ಕುಲಸ್ಥರು, ಅವ್ರ ಕುಲ ಬಾಂಧವ್ರು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ನಮ್ದೇನ್ ಆಕ್ಷೇಪಣೆ ಇಲ್ಲ. ಆದ್ರೆ ಸರ್ಕಾರ ಮಾಡೋದು ಎಷ್ಟು ಮಟ್ಟಕ್ಕೆ ಸರಿ? ಈ ತರ ಸರ್ಕಾರ ಒಬ್ಬ ಒಬ್ಬ ಕನ್ನಡ ಧರ್ಮದ ನಾಶ ಮಾಡ ಕನ್ನಡ ಧರ್ಮನ ನಾಶ ಮಾಡೋದ್ ಮಾಡಿದಕ್ಕೆ ಮಾಡೋದಕ್ಕೆ ಪ್ರಯತ್ನ ಅಂತಹ ಪಟ್ಟಂತಹ ಒಂದು ಧರ್ಮದ್ರೋಹಿ, ದೇಶದ್ರೋಹಿ ಶಿವಾಜಿಯ ಜಯಂತಿ ಆಚರಣೆ ಮಾಡೋದಕ್ಕೆ ಮಾಡ್ತಾ ಇರೋದಕ್ಕೆ ಸಮಸ್ತ ಕನ್ನಡ ಬಂಧುಗಳು ತೀವ್ರ ಆಕ್ರೋಶ ಕೊಂಡ್ಕೊಂಡು, ತೀವ್ರ ಆಕ್ರೋಶ, ಜನಾಕ್ರೋಶ ಜಾಸ್ತಿ ಆಗ್ತಾ ಇದೆ. ಜನ ರೊಚ್ಚಿಗೇಳಕ್ಕಿಂತ ಮುಂಚೆ, ಜನರ ಆಕ್ರೋಶ ಜಾಸ್ತಿ ಆಗಕ್ಕೆ ಮುಂಚೆ ಈ ಕೂಡಲೇ ಸರ್ಕಾರ ಕ್ರಮ ಕೈಗೊಂಡು ರದ್ದು ಮಾಡಬೇಕು. ಈ ಕಾರ್ಯಕ್ರಮ ಸರ್ಕಾರ ಮಾಡಬಾರ್ದು, ಈ ಕೂಡಲೇ ರದ್ದು ಮಾಡಬೇಕು. ರದ್ದು ಮಾಡಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿ ಯಾವನು ಪ್ರಧಾನ ಕಾರ್ಯದರ್ಶಿ ಇದ್ದಾನೋ ಅವನು ಮರಾಠಿಗನಾಗಿದ್ರೆ ಅವನ ಕೆಲಸದಿಂದ ಬಿಡುಗಡೆ ಕೊಡ್ಬೇಕು ಅವನಿಗೆ. ಆ ಶಿವಾಜಿ ಆವತ್ತು ಬೆಳವಡಿ ಮಲ್ಲಮ್ಮ ಜೀವದಾನ ಮಾಡಿರೋ ನಾವು ಇತಿಹಾಸ ಇಡ್ತಾರಲ್ಲ ಶಿವಾಜಿದ ಅವತ್ತು ಬೆನ್ಮೂಳೆ ಮುರಿದು ಸೊಂಟ ಮುರಿದು ಕಲಿಸಿದ್ರ ನಮ್ಮ ತಾಯಿ ಬೆಳವಡಿ ಮಲ್ಲಮ್ಮ.
ಈ ಶಿವಾಜಿ ಜಯಂತಿ ಆಚರಣೆ ಸಮಸ್ತ ಕನ್ನಡ ಬಂಧುಗಳಿಗೆ, ಬೆಳವಣಿ ಮಲ್ಲಮ್ಮನಿಗೆ, ಕಿತ್ತೂರಾಣಿ ಚೆನ್ನಮ್ಮನಿಗೆ, ಕನ್ನಡದ ರಾಜ ಮಹಾರಾಜರಿಗೆ, ಕನ್ನಡ ದೇಶದ ರಾಜ ಮಹಾರಾಜರಿಗೆ ಮಾಡ್ತಿರೋ ದೊಡ್ಡ ಅವ- ಅವಮಾನವೇ ಸರಿ. ನಮ್ಮವ್ರ ಜಯಂತಿ ಆಚರಣೆ ಮಾಡಲ್ಲ, ನಮ್ಮ ರಾಜ ಮಹಾರಾಜರ ಜಯಂತಿ ಆಚರಣೆ ಮಾಡಲ್ಲ, ಯಾವ್ದು ಮಾಡಲ್ಲ. ಯಾರೋ ಒಬ್ಬ ದರೋಡೆಕೋರ, ಲೂಟಿಕೋರ, ಲ- ಆ ಧರ್ಮದ್ರೋಹಿ, ದೇಶದ್ರೋಹಿ ಅಂತಹ ಶಿವಾಜಿ ಸ್ವಾಮಿ, ಅವರಿಂದ ನಮ್ಮ ಕನ್ನಡ ದೇಶಕ್ಕೆ ಏನು ಇಲ್ಲ ಸ್ವಾಮಿ. ಕನ್ನಡ ದೇಶಕ್ಕೆ ಅವರಿಂದ ಕಿಂಚಿತ್ತು ಕಣದಷ್ಟು ಏನೂ ಇಲ್ಲ. ಅವ್ರು ಶ- ಶಿವಾಜಿ ಜಯಂತಿ ಅಲ್ಲಿ ಆಚರಣೆ ಮಾಡ್ಕೊಳ್ಳಿ, ಅದಕ್ಕೆ ನಮ್ದು ಏನು ಆಕ್ಷೇಪಣೆ ಇಲ್ಲ. ನಮ್ಮ ಕನ್ನಡ ದೇಶದಲ್ಲಿ ಅವನ ಜಯಂತಿ ನಮ್ಗೆ ಬೇಕಾಗಿಲ್ಲ. ಈ ಕೂಡಲೇ ಆ ಧರ್ಮದ್ರೋಹಿ, ಕನ್ನಡ ಧರ್ಮದ್ದು ಕನ್ನಡ ಧರ್ಮದ್ದು ಕನ್ನಡ ಧರ್ಮದ್ರೋಹಿ, ಕನ್ನಡ ದೇಶದ್ರೋಹಿ ಆಚರಣೆಯನ್ನ ಈ ಕೂಡ ನಿಲ್ಲಿಸ್ಬೇಕು ನಿಲ್ಲಿಸ್ಬೇಕು. ಕನ್ನಡಿಗರ ಕ- ಸಮಸ್ತ ಕನ್ನಡ ಬಂಧುಗಳ ಕೋಪಕ್ಕೆ ತುತ್ತಾಗುವ ತುತ್ತಾಗೋದನ್ನ ತಪ್ಪಿಸ್ಬೇಕು ಸರ್ಕಾರ. ಜನಾಕ್ರೋಶ ಕಡಿಮೆ ಮಾಡ್ಬೇಕಂತ ಹೇಳ್ಬಿಟ್ಟು ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ನಮ್ಮ ಪಕ್ಷದಿಂದ ಆಗ್ರಹ ಮಾಡ್ತಾ ಇದ್ದೀವಿ. ಜೈ ಕನ್ನಡಾಂಬೆ, ಜೈ ಕನ್ನಡ ಧರ್ಮ, ಜೈ ಕನ್ನಡ ದೇಶ. ಶರಣ ಶರಣಾರ್ಥಿಗಳು.